ಹಲೋ ಹಾಯ್ ನಮಸ್ಕಾರ fam, welcome back to SheelaRamesh vlog. ಈಗ ಆಲ್ರೆಡಿ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ನಾನು ನಿಮ್ಮೆಲ್ರಿಗೂ ಏನನ್ನ ತೋರ್ಸೋದಕ್ಕೆ ಬಂದಿದ್ದೀನಿ ಅಂತ. ತುಂಬ ಕಾಯಿಸೋದಿಲ್ಲ, ಯಾಕೆ ಅಂತಂದರೆ ನಾನು ಕೂಡ ತುಂಬ ಬ್ಯುಸಿ ಇದ್ದೀನಿ. ಈ ಕೆಲಸಗಳ ನಡುವೆನಲ್ಲೂ ನಾನು ನಿಮ್ಮೆಲ್ರಿಗೂ ಇದನ್ನೆಲ್ಲ ಶೋ ಮಾಡಬೇಕು ಅಂತ ಹೇಳಿ ಬಂದಿದ್ದೀನಿ ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಎಲ್ಲರ ಒಂದು ಪ್ರೀತಿ ಸಪೋರ್ಟ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೊ ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ನಾನು ತರಿಸಿರುವಂಥ ಐಟಮ್ಸ್ಗಳನ್ನೆಲ್ಲ ತೋರ್ಸೋದಕ್ಕೆ ಅಂತ ಬಂದಿದ್ದೀನಿ. ಬ್ಯಾಕ್ಗ್ರೌಂಡ್ಗೆ ಇರ್ಬೋದು, ಮತ್ತು ಫ್ರಂಟು ಟೇಬಲಿಗೆಲ್ಲ ಹಾಕೋದಕ್ಕಿರ್ಬೋದು, ಏನೇನೆಲ್ಲ ತೊಗೊಂಡಿದ್ದೀನಿ, ಯಾವ ರೀತಿಯಲ್ಲಿ ಅರೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ನಾನು ನಿಮಗೆ ಸಂಪೂರ್ಣವಾದ ಒಂದು ಅಪ್ಡೇಟ್ನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಫಸ್ಟಿಗೆ ನಾನು ತೋರಿಸ್ತಿರುವಂಥದ್ದು ಬಂದು ಸ್ಟ್ಯಾಂಡ್ನ ತೋರಿಸ್ಬಿಡ್ತೀನಿ. ಸ್ಟ್ಯಾಂಡು ಈಗಷ್ಟೇ ತರಿಸ್ಕೊಂಡಿದ್ದು, ಸ್ಟ್ಯಾಂಡ್ ಇರಲಿಲ್ಲ ನನ್ನ ಹತ್ರ ಆಯಿತಾ. ನಮ್ಮದು ಆರ್ಚ್ ಇದೆ, ಆರ್ಚಿಗೆ ಸ್ಕ್ರೀನ್ ಬಿಡ್ತೀನಿ, ಅದನ್ನೇ ಅಡ್ಜಸ್ಟ್ ಮಾಡ್ತಿದ್ದೆ. ಬಟ್ ಈ ಸಾರಿ ಬೇಡ ಅಂತ ಹೇಳಿ ಸ್ಕ್ರೀನ್ನ ಕೂಡ ಎಕ್ಸ್ಟ್ರಾ ಸ್ಕ್ರೀನ್ನ ತರಿಸ್ಕೊಂಡೆ. ಆ ಸ್ಕ್ರೀನ್ ಹಾಕೋದಕ್ಕೆ ಅದು ಹೈಟು ಆರ್ಚ್ದು ಏನಿದೆ ಅಲ್ಲಿ ಅಲ್ಲಿಗೆ ಏನು ಸ್ಟ್ಯಾಂಡ್ ಇದೆ ಅದು ಆಗಲ್ಲ ಅಂತ ಹೇಳಿ ಬೇರೆ ಸ್ಟ್ಯಾಂಡನ್ನು ಕೂಡ ತರಿಸ್ಕೊಂಡೆ. ನಾನು ಇದನ್ನು ಬಂದು ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಹೆಂಗೆ ಬರುತ್ತೋ ಏನೋ, ಚೆನ್ನಾಗಿ ಅನಿಸುತ್ತೋ ಇಲ್ಲ ಏನಾದರೂ ಕೊಳ್ಳ್ ಕೊಳ್ಳ್ ಥರದ್ದು ಬಂದ್ಬಿಟ್ರೆ, ವೆಯ್ಟ್ಲೆಸ್ ಇರೋದು ಬಂದುಬಿಟ್ರೆ ಹೆಂಗಪ್ಪ ಮಾಡೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಕ್ವಾಲಿಟಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು, ಖುಷಿ ಆಯಿತು. ಆರ್ಡರ್ ಮಾಡಿದ್ದಕ್ಕೂ ಒಂದು ಪ್ರಯೋಜನ ಇದೆ ಅಂತ. ಎತ್ತೋದಕ್ಕೆ ಆಗ್ತಿಲ್ಲ, ಅಷ್ಟು ವೆಯ್ಟ್ ಇದೆ ಸ್ಟ್ಯಾಂಡು. ಇದು ಬಂದು ಇದೆರಡೂ ಆ ಕಡೆ ಈ ಕಡೆ ಕೊಡುವಂಥ ಸ್ಟ್ಯಾಂಡು, ಓಕೆನಾ? ಗೊತ್ತಾಗ್ತಿದೆ ಅಂತ ಅನ್ಕೋತೀನಿ. ಆ ಕಡೆ ಈ ಕಡೆ ಕೊಡುವಂಥ ಸ್ಟ್ಯಾಂಡು. ಇವು ಬಂದು ಜಾಯಿಂಟ್ ಮಾಡಿಬಿಟ್ಟು ಮಧ್ಯಕ್ಕೆ ಕೊಡುವಂಥದ್ದು, ಓಕೆನಾ? ಇದನ್ನ ಓಪನ್ ಎಲ್ಲ ಮಾಡಿ ತೋರಿಸುವಷ್ಟು ಟೈಮ್ ಇಲ್ಲ ಇವಾಗ. ಹಬ್ಬಕ್ಕೆ ಹಾಕ್ತೀನಲ್ಲ, ಮಿಸ್ ಮಾಡದೆ ಹಬ್ಬದ ಒಂದು ವ್ಲಾಗ್ನ ನೋಡಿ ಆಯಿತಾ. ಅದಾದಮೇಲೆ ನೆಕ್ಸ್ಟು ನಿಮಗೆ ನಾನು ತೋರಿಸ್ತಾ ಇರೋದು ಬಂದು ಇದು ಸ್ಕ್ರೀನನ್ನು ಕೂಡ ನಾನು ಫ್ಲಿಪ್ಕಾರ್ಟಲ್ಲೇ ತರಿಸ್ಕೊಂಡಿರೋದು, ತುಂಬ ಚೆನ್ನಾಗಿ ಬಂದಿದೆ. ನಾನು ಬಂದು ಲೈಟ್ ಕಲರಲ್ಲಿ ಸ್ಕ್ರೀನ್ನ ತರಿಸ್ಕೊಂಡಿದ್ದೀನಿ, ಆಕಾಶ್ ಬ್ಲೂ ಕಲರಲ್ಲಿದೆ ನೋಡಿ. ಸ್ಕ್ರೀನನ್ನು ಕೂಡ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಓಪನ್ ಎಲ್ಲ ಮಾಡಿದ್ರೆ ಮತ್ತೆ ಫೋಲ್ಡ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಓಪನ್ ಮಾಡೋದಕ್ಕೊಂದು ಸ್ವಲ್ಪ ಹಿಂಸೆ ಆಗುತ್ತೆ ಅಷ್ಟೇ. ಇಲ್ಲಿ ಬಂದು ಆ ವಾಲಿಗೆ ಏನಾಗುತ್ತೆ ಅಷ್ಟು ಸೈಜಲ್ಲಿ ಇಲ್ಲಿ ಸ್ಟಿಚಿಂಗ್ನ ಕೊಟ್ಟಿದ್ದಾರೆ. ಸೊ ಇದು ಬಂದು ಎರಡು ನೋಡಿ, ಎರಡು ಸ್ಕ್ರೀನ್ನ ಕೊಟ್ಟಿದ್ದಾರೆ. ಅಳತೆ ಎಲ್ಲ ಕರೆಕ್ಟಾಗಿ ಆಗುತ್ತೆ, ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಬಂದು ಹಾರಗಳು ಬಿಡ್ತೀವಲ್ಲ, ಚೆಂಡು ಹೂವಿನ ಹಾರದ ರೀತಿನಲ್ಲಿ ಬರುತ್ತೆ ಹಿಂದೆಗಡೆ ಸ್ಕ್ರೀನಿಗೆ ಬಿಡೋದಕ್ಕೆ. ಅದನ್ನು ಒಂದು ಓಪನ್ ಮಾಡಿ ತೋರಿಸೋಣ. ನಾನು ಓಪನ್ ಮಾಡಿ ಕೂಡ ನೋಡಿಲ್ಲ, ನನ್ನ ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಇವಾಗ ಅಷ್ಟೇ ನಿಮ್ಮ ಜೊತೆ ನಿಮಗೆ ತೋರಿಸೋಣ ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ಮಾಡ್ಕೋತಾ ಇರೋದು, ಓಕೆನಾ? ನೋಡಿ, ನಾನು ಎಷ್ಟೆಲ್ಲ ಕಷ್ಟ ಬಿದ್ದು ನಿಮಗೋಸ್ಕರ ವೀಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರನಾದರೂ ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂದು ಬಂದಿದೆ, ಹೆಂಗೆ ಬರ್ತಿದೆ ಅಂತ ತಿಳಿಸಿ. ಹಿಂಗೆ ಬೇಕಿದ್ರೂ ಹಾಕ್ಬೋದು ನೋಡಿ, ಎರಡು ಇದನ್ನು ಕೊಟ್ಟಿದ್ದಾರೆ. ಹಿಂಗೆ ಬೇಕಿದ್ರೂ ಹಾಕ್ಬೋದು, ಇಲ್ಲ ಡೈರೆಕ್ಟ್ ಹಿಂಗೆ ಬಿಡ್ತೀನಿ ಅಂತಂದರೆ ಹಿಂಗೆ ಬೇಕಾದರೂ ಬಿಡ್ಬೋದು. ಇದು ಬಂದು ಒಂದು ಫೋರ್ ಫೈವ್ ಸಿಕ್ಸ್ ಒಳಗಡೆ ಪೀಸ್ಗಳಿದೆ ಅಂತ ಅನ್ಕೋತೀನಿ, ಓಕೆನಾ? ಸ್ಟ್ಯಾಂಡನ್ನು ಕೂಡ ಕೊಟ್ಟಿದ್ದಾರೆ ನೋಡಿ, ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ. ಸ್ಟ್ಯಾಂಡ್ ಬೇಕಿದ್ರೆ ಫಿಕ್ಸ್ ಮಾಡಿಕೊಂಡು ಸ್ಟ್ಯಾಂಡಿಗೆ ಜಾಯಿಂಟ್ ಮಾಡೋದಕ್ಕೆ ಅಂತೇಳಿ ಸ್ಟ್ಯಾಂಡ್ಸ್ಗಳನ್ನ ಕೊಟ್ಟಿದ್ದಾರೆ. ಸ್ಕ್ರೀನ್ಗಳೆಲ್ಲ ಇಡೋಣ. ಸ್ಟ್ಯಾಂಡ್ ಇದ್ರೊಳಗಡೆ ಹಾಕ್ಬಿಡೋದ, ಆ ಕಡೆ ಈ ಕಡೆ ಹೋದರೆ ಕಷ್ಟ ಆಯ್ತದೆ. ಮೇಲೆ ಇದು ಬಂದು ಎಲೆಗಳು ಗ್ರೀನ್ ಗ್ರೀನ್ ಆಗಿರಲಿ, ಗ್ರೀನರಿ ಆಗಿರಲಿ ಅಂತ ಹೇಳಿ ಎಲೆಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆ ಬಂದು ಟೇಪ್ನು ಕೂಡ ಅವರೇನೆ ಕಳಿಸಿರುವಂಥದ್ದು. ಇದನ್ನು ಫುಲ್ಲು ಓಪನ್ ಮಾಡೋಕ್ಕಾಗಲ್ಲ, ಹಿಂಸೆ ಆಗುತ್ತೆ ಮತ್ತೆ ನನಗೆ ಫೋಲ್ಡ್ ಮಾಡೋದಕ್ಕೆ. ಹಂಗಾಗಿ ನೋಡಿ ಕಾಣಿಸ್ತಿದೆಯಲ್ವಾ ಎಲೆಗಳು. ಇದನ್ನು ಬಂದು ಟೇಪ್ನ ಬಂದು ಸ್ಟಿಚ್ ಮಾಡೋದಕ್ಕೆ ಎರಡು ಟೇಪ್ನ ಕೊಟ್ಟಿದ್ದಾರೆ, ಆಯಿತಾ? ಫಾಸ್ಟ್ ಫಾಸ್ಟಾಗಿ ತೋರಿಸ್ಬೇಕು ಫ್ರೆಂಡ್ಸ್, ನನಗಂತೂ ತುಂಬ ಅಂದರೆ ತುಂಬ ಕೆಲಸ ಇದೆ. ಹಾಗೆ ಒಂದು ಲೈಟಿಂಗ್ಸ್ನ ಕೊಟ್ಟಿದ್ದಾರೆ ನೋಡಿ, ಸೀರಿಯಲ್ ಸೆಟ್ ಬಿಡ್ತೀವಲ್ಲ ಆ ಥರದ್ದು ಅದೊಂದು ಪ್ಯಾಕ್ನ ಕೊಟ್ಟಿದ್ದಾರೆ. ಇಷ್ಟು ಬಂದು ಸ್ಕ್ರೀನ್ ಪ್ಯಾಕಫಲ್ಲಿ ಇರುವಂಥದ್ದು. ಇಷ್ಟು ಐಟಮ್ಸ್ನ ಒಂದು ಪ್ಯಾಕಲ್ಲಿ ಕಳಿಸಿದ್ದಾರೆ. ನೀವು ಸರ್ಚ್ಗೆ ಕೊಡ್ಬೋದು, ಅಲ್ಲೇ ಬರುತ್ತೆ. ಜಸ್ಟ್ ವಿತ್ ಸ್ಕ್ರೀನ್ ಕೂಡ ಇರುತ್ತೆ. ವಿತ್ ಸ್ಕ್ರೀನ್ ಜೊತೆಲಿ ಇಷ್ಟು ಐಟಮ್ಸ್ಗಳು ಸಿಗುತ್ತೆ. ನಿಮ್ಗೆ ಇದೆಲ್ಲ ಬೇಡ ಅಂತ ಅಂದರೆ ಬರೀ ಸ್ಕ್ರೀನ್ ಮಾತ್ರನೂ ಸಿಗುತ್ತೆ, ಓಕೆನಾ? ಎರಡು ಸ್ಟ್ಯಾಂಡ್ಗಳನ್ನ ಕೊಟ್ಟಿದ್ದಾರೆ, ಈ ರೀತಿಯಾಗಿ ಎರಡು ಸ್ಟ್ಯಾಂಡ್ ಇದನ್ನ ಕೊಟ್ಟಿದ್ದಾರೆ, ಓಕೆನಾ? ಇದೊಂದಾಯಿತು. ಅದಾದಮೇಲೆ ಬಂದು ಇದನ್ನು ನಾನು ಸಪ್ರೇಟಾಗಿ ಬುಕ್ ಮಾಡಿ ತರಿಸ್ಕೊಂಡಿದ್ದು. ಇದನ್ನು ಫ್ಲಿಪ್ಕಾರ್ಟಲ್ಲೇ ತರಿಸ್ಕೊಂಡಿದ್ದು. ಫ್ಲವರ್ಸ್ಗಳು ನೋಡಿ ಈ ರೀತಿಯಾಗಿ ಬರುತ್ತೆ. ಸ್ಕ್ರೀನಿಗೆ ಮಧ್ಯ ಮಧ್ಯ ಬಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೋಸ್ಕರ, ಮತ್ತು ಅದು ಲೈಟ್ ಬ್ಲೂ ಕಲರಲ್ಲಿ ಇರೋದ್ರಿಂದ ನಾನು ಪಿಂಕ್ ಗ್ರೀನಲ್ಲಿ ಇದ್ದರೆ ಚೆನ್ನಾಗಿ ಕಾಣುತ್ತೆ, ಕಲರ್ಫುಲ್ಲಾಗಿ ಡಾರ್ಕಾಗಿ ಅಂತ ಹೇಳಿ ಪಿಂಕಲ್ಲಿ ತರಿಸ್ಕೊಂಡಿದ್ದೀನಿ. ಬೇಬಿ ಪಿಂಕಲ್ಲಿ ತರಿಸ್ಕೊಂಡಿದ್ದೀನಿ, ಸಾರಿ ಡಾರ್ಕ್ ಪಿಂಕಲ್ಲ, ಓಕೆನಾ? ಅದಾದಮೇಲೆ ನೆಕ್ಸ್ಟು ತರಿಸ್ಕೊಂಡಿರುವಂಥದ್ದು ಇದು ಇವಾಗ ತೊಗೊಂಡಿರೋದಲ್ಲ, last year maybe last year ಅಂತ ಅನ್ಕೋತೀನಿ. ಅಲ್ಲಿಗೆ ಬ್ಯಾಕ್ಗ್ರೌಂಡಿಗೆ ಬಿಡೋದಕ್ಕೆ ಅಂತ ಹೇಳಿ ತರಿಸ್ಕೊಂಡಿದ್ದು. ಪರ್ಪಲ್ ಆ್ಯಂಡ್ ವೈಟಲ್ಲಿ ಎರಡಿದೆ, ಆ್ಯಂಡ್ ಗ್ರೀನ್ ಆ್ಯಂಡ್ ಆರೆಂಜಲ್ಲಿ ಎರಡಿದೆ ತೋರಣಗಳು. ಲೈನು ಈ ರೀತಿಯಲ್ಲಿ ಲೈನ್ ಬಿಡೋದಕ್ಕೆ ಅಂತೇಳಿ ತೊಗೊಂಡಿರುವಂಥದ್ದು.
ಇದು ಲಾಸ್ಟ್ ಇಯರ್ ಅಲ್ಲ, ಟೂ ಇಯರ್ಸ್ ಬ್ಯಾಕ್ ತೊಗೊಂಡಿರೋದು ಅಂತ ಅನ್ಕೋತೀನಿ, ಓಕೆನಾ? ಇಷ್ಟು ಫ್ಲವರ್ಸ್ಗಳದ್ದಾಯಿತು. ಅದಾದಮೇಲೆ ಇದೊಂದು ಸ್ಟ್ಯಾಂಡು, ಇವಾಗ ಮೊನ್ನೆ ಮಾರ್ಕೆಟಿಗೆ ಹೋಗಿದ್ನಲ್ಲ ಆವಾಗ ತೊಗೊಬಂದೆ. ಹಾರಗಳೆಲ್ಲ ಫಿಕ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ, ಅಲ್ಲಿ ಇಲ್ಲಿ ಹಾಕೋದಕ್ಕೆ, ಪಿನ್ ಹಾಕೋದಕ್ಕೆ ಎಲ್ಲ ಪರದಾಡಬೇಕಾಯ್ತದೆ. ಇದನ್ನು ಡೈರೆಕ್ಟಾಗಿ ನೀಟಾಗಿ ಒಡ ಜ್ಯುವೆಲರಿ ಹಾಕೋದಿರ್ಬೋದು, ಹಾರ ಹಾಕೋದಿರ್ಬೋದು, ಹೂವು ಹಾಕೋದಿರ್ಬೋದು, ಎಲ್ಲದಕ್ಕೂ ಈಸಿ ಆ್ಯಂಡ್ ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳಿ ಇದೊಂದು ಸ್ಟ್ಯಾಂಡನ್ನ ತಗೊಂಡಿದ್ದೀನಿ. ಅದಾದಮೇಲೆ ಇದು ಬಂದು ಬಿಗ್ ಸೀರಿಯಲ್ ಸೆಟ್, ಓಕೆನಾ? ನಾನು ಮನೆಗೆ ಅಂತ ಹೇಳಿ ತೊಗೊಂಡಿರೋದು. ದೀಪಾವಳಿಗೆ ಹಾಕೊಂಡು, ದೀಪಾವಳಿಗೆ, ಗೌರಿ ಹಬ್ಬಕ್ಕೆ, ಎನಿ ಒನ್ ಫೆಸ್ಟಿವಲ್ಸ್ಗಳಿಗೂ ಲೈಟಿಂಗ್ಸ್ ಬೇಕು ಅಂತ ಅನ್ಸಿದ್ರೆ ಹಾಕೊಳ್ಳೋದಕ್ಕೆ ಅಂತ ಹೇಳಿ ತೊಗೊಂಡಿರುವಂಥದ್ದು. ತುಂಬ ದೊಡ್ಡದಿದೆ. ಹೊರಗಡೆ ನಾನು ತಾ ದೀಪಾವಳಿಲೆಲ್ಲ ತಾರ್ಸಿಗೆ ಯೂಸ್ ಮಾಡ್ತೀನಿ, ತಾರ್ಸಿಗೆಲ್ಲ ಹಾಕೋದಕ್ಕೆ ಬೇಕಲ್ಲ, ಹಂಗಾಗಿ ಇದೊಂದು, ಓಕೆನಾ? ಅದಾದಮೇಲೆ ಇದನ್ನು ಕೂಡ ಫ್ಲಿಪ್ಕಾರ್ಟಲ್ಲೇ ತರಿಸ್ಕೊಂಡಿರುವಂಥದ್ದು ಆನೆಗಳು. ನನಗೆ ಗೊತ್ತಿರಲಿಲ್ಲ, ಅಕ್ಕ ಹೇಳಿದ್ಲು, ಲಕ್ಷ್ಮಿಗೆ ಕೂರಿಸ್ತೀವಲ್ಲ, ಫೋಟೋ ಹಿಂದೆಗಡೆ ಇಡ್ತೀವಲ್ಲ, ಅದರಲ್ಲೇ ಇರುತ್ತೆ, ಪರವಾಗಿಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಲಕ್ಷ್ಮಿಗೆ ನಾವು ನಾವೇನು ಕೂರಿಸ್ತೀವಿ ಅದಕ್ಕೂ ಕೂಡ ಮುಂದೆಗಡೆ ಈ ರೀತಿ ಆನೆಗಳನ್ನ ಇಟ್ಟರೆ ಒಳ್ಳೆಯದು ಅಂತ ಅಕ್ಕ ಹೇಳಿದ್ಲು. ಹಂಗಾಗಿ ಒಂದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಹತ್ತು ರೂಪಾಯಿ ತೋರಿಸು ಪಾಪ. ಒಂದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಚಿಕ್ಕದೇನೆ ತರಿಸ್ಕೊಂಡಿದ್ದೀನಿ ಸಾಕು ಅಂತ ಹೇಳಿ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಕ್ವಾಲಿಟಿ. ಎರಡು ಆನೆಗಳನ್ನ ತರಿಸ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಇದನ್ನು ಅಷ್ಟೇ, ಇದನ್ನು ಬಂದು ಲೈಟಿಂಗ್ಸ್. ನಾವು ಎಷ್ಟು ಲೈಟಿಂಗ್ಸ್ ಹಾಕಿ ಎಷ್ಟು ಚೆಂದ ಡೆಕೋರೇಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಕಾಣುತ್ತೆ, ಖುಷಿ ಆಗುತ್ತೆ. ಹಂಗಾಗಿ ಇದು ಬಂದು ಒಂದು ಓಪನ್ ಮಾಡೋಕ್ಕೆ ಹಿಂಸೆ, ಸ್ಟಾರ್ ಲೈಟ್ ಇದು, ಓಕೆನಾ? ತುಂಬ ಚೆನ್ನಾಗಿ ಕಾಣುತ್ತೆ, ಮಿಸ್ ಮಾಡದೆ ಹಬ್ಬದ ದಿನ ಹಬ್ಬದ ವ್ಲಾಗ್ನ ನೋಡಿ ಆಯಿತಾ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದರೆ. ಇದು ಆಲೇ ನಾನು ತೊಗೊಂಡು ತ್ರೀ ಫೋರ್ ಇಯರ್ಸೇ ಆಯಿತು ಇದನ್ನು ತೊಗೊಂಡು ನಾನು ಯೂಸ್ ಮಾಡೋದಕ್ಕೆ ಹಿಡ್ದು ಆಯಿತಾ. ಇವಾಗ ತೊಗೊಂಡಿರೋದಲ್ಲ, ತ್ರೀ ಫೋರ್ ಇಯರ್ಸ್ ಆಯಿತು ಇದನ್ನು ತೊಗೊಂಡು. ತುಂಬ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಬಾಳಿಕೆ ಬರ್ತಿದೆ. ಇದನ್ನು ಕೂಡ ನಾನು ಫ್ಲಿಪ್ಕಾರ್ಟಲ್ಲೇ ತರಿಸ್ಕೊಂಡಿರೋದು. ಆ ಬಾಕ್ಸ್ನ ಹಂಗೆ ಇಟ್ಟಿದ್ದೀನಿ ನಾನು, ಆ ಬಾಕ್ಸ್ಗೆ ಹಾಕಿ ಇಟ್ಕೊಳ್ಳೋದು. ನೋಡಿ, ಇದನ್ನು ನೀಟಾಗಿ ಕವರ್ ಮಾಡಿಡಬೇಕು, ತೆಗೆದ್ಬಿಟ್ರೆ ಹಾಕೋದಕ್ಕೇ ಹಿಂಸೆ ಫ್ರೆಂಡ್ಸ್, ಅದಕ್ಕೇ ಓಪನೇ ಮಾಡಲ್ಲ ನಾನು, ಹಂಗೇನೆ ಇಟ್ಬಿಡ್ತೀನಿ ಆಯಿತಾ. ಅದಾದಮೇಲೆ ಇದು ಬಂದು ಎರಡು ಸ್ಕ್ರೀನ್ ತೊಗೊಂಡಿದ್ದೀನಿ. ಇವಾಗ ಒಂದೇ ಸಾಕು, ಬ್ಯಾಕ್ ಸ್ಕ್ರೀನ್ನ ತೊಗೊಂಡಿದ್ದೀನಲ್ಲ ಒಂದೇ ಸಾಕಾಗುತ್ತೆ. ಬಟ್ ಇದು ನಾನು ಆವಾಗ ತೊಗೊಂಡಿದ್ದು ಹಿಂದೆಗಡೆ ಒಂದು ಬಿಡೋದಕ್ಕೆ ಮತ್ತು ಟೇಬಲ್ ಮೇಕೆ ಒಂದು ಬಿಡೋದಕ್ಕೆ ಅಂತ ಹೇಳಿ. ನೋಡಿ, ಬಿಗ್ ಸ್ಕ್ರೀನ್ಗಳಿದು, ಓಪನ್ ಮಾಡೋಕ್ಕಾಗಲ್ಲ, ತುಂಬ ಅಂದರೆ ತುಂಬ ದೊಡ್ಡದಿದೆ.
ನಾನು ಬ್ಯಾಕ್ಗ್ರೌಂಡಿಗೆ ಬೇಕಾದರೆ ಇದನ್ನು ಬೇ ಇದನ್ನಾದರೂ ಹಾಕೋಬೋದು, ಇದನ್ನಾದರೂ ಹಾಕೋಬೋದು. ಬಟ್ ಇದು ಸ್ವಲ್ಪ ಡಾರ್ಕ್ ಕಲರ್ ಆಗಿರೋದ್ರಿಂದ ಈ ಫ್ಲವರ್ಸ್ ಡೆಕೋರೇಷನ್ ಎಲ್ಲ ಏನು ಮಾಡ್ತೀವಿ ಅದೆಲ್ಲ ಚೆನ್ನಾಗಿ ಕಾಣಲ್ಲ, ಕಾಣಿಸೋದೇ ಇಲ್ಲ ಅವೆಲ್ಲ ಡಾರ್ಕ್ ಕಲರ್ಗಳಿಗೆ ಹಾಕ್ಬಿಟ್ರೆ. ಹಂಗಾಗಿ ಇದು ಬೇಡ, ಇದನ್ನ ಹಾಕೋಣ ಅಂತೇಳಿ ಇದನ್ನ ತರಿಸ್ಕೊಂಡೆ. ಇದು ಬಂದು ಟೇಬಲ್ ಮೇಲೆ ಬಿಡ್ತೀನಿ, ಅದು ಟೇಬಲಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಟೇಬಲ್ ಮೇಲೆ ಬಿಟ್ಬಿಟ್ಟು ಅದ್ರ ಮೇಲೆ ಹಣ್ಣು ಹೂವು ಎಲ್ಲದನ್ನು ಜೋಡಿಸಿಟ್ರೆ ನೀಟಾಗಿ ಎದ್ದು ಕಾಣುತ್ತೆ, ಕ್ಲೀನಾಗಿ ಕಾಣುತ್ತೆ. ಹಂಗಾಗಿ ಇದನ್ನು ಇಷ್ಟನ್ನ ತೊಗೊಂಡಿದ್ದೀನಿ, ಓಕೆನಾ. ಇದಿಷ್ಟು ಬಂದು ನಾನು ಡೆಕೋರೇಷನ್ಗೆ ಅಂತ ಹೇಳಿ ತೊಗೊಂಡಿರುವಂಥದ್ದು. ಒಂದು ಮಿಸ್ಸಿಂಗ್ ಆಗಿದೆ, ಏನಪ್ಪ ಅಂತಂದರೆ ಲಕ್ಷ್ಮಿ ಕೂರಿಸ್ಬಿಟ್ಟು ಮುಂದೆಗಡೆ ನಾವು ಹಣ್ಣು ಹೂವು ಎಲ್ಲ ಏನಿಡ್ತೀವಿ ಅದಕ್ಕೆ ಸ್ಟೆಪ್ಸ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಟೂ ತ್ರೀ ಇಯರ್ಸಿಂದನೂ ಅಂದ್ಕೊಂಡಿದ್ದೀವಿ ನಾನು ಅಕ್ಕ. ಬಟ್ ಅದು ಏನಕ್ಕೋ ಗೊತ್ತಿಲ್ಲ, ಒದಗ್ತಾನೆ ಇಲ್ಲ. ಈ ಸಾರಿ ಅಂತೂ ತುಂಬ ಒಂದು ಒಂದೂವರೆ ತಿಂಗಳಿಂದಾನೇ ಪ್ರಯತ್ನ ಪಟ್ವಿ, ನೋಡ್ಕೊಬರೋಣ ತಗೊಬರೋಣ ಅಂತ, ಹೋಗೋಕ್ಕೆ ಆಗಲಿಲ್ಲ. ನೋಡೋಣ ನೆಕ್ಸ್ಟ್ ಇಯರ್ ಆದರೂ ತೊಗೊಳಕ್ಕಾಗುತ್ತಾ ಅಂತ. ಅದೊಂದು ತೊಗೋಬೇಕು ಇವಾಗ, ಅದೊಂದು ಜೋಡ್ಸೋದಕ್ಕೇ ಹಿಂಸೆ. ಟೇಬಲ್ಗಳೇನಾದರೂ ಇಟ್ಟು ಹಣ್ಣೆಲ್ಲ ಜೋಡಿಸ್ಬೇಕು, ಅದೊಂದೇನೆ ಬೇಜಾರು. ಸ್ಟೆಪ್ಸೂ ಇಟ್ಬಿಟ್ರೆ ತುಂಬ ಈಸಿಯಾಗಿರುತ್ತೆ ಮತ್ತು ಚೆನ್ನಾಗಿ ಕಾಣುತ್ತೆ, ಯೂನಿಕ್ಕಾಗಿ ಕಾಣುತ್ತೆ. ಅದೊಂದನ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇದಿಷ್ಟು ಬಂದು ಸದ್ಯಕ್ಕೆ ಇವಾಗ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೆಡಿ ಮಾಡೋದಕ್ಕೆ ಅಂತ ಹೇಳಿ, ಬ್ಯಾಕ್ಗ್ರೌಂಡ್ ರೆಡಿ ಮಾಡೋದಕ್ಕೆ, ಫ್ರಂಟ್ ರೆಡಿ ಮಾಡೋದಕ್ಕೆ ಅಂತ ಹೇಳಿ ತಗೊಂಡಿರುವಂಥ ಒಂದಿಷ್ಟು ಐಟಮ್ಸ್ಗಳು. ಆ್ಯಂಡ್ ಬಾ ಇಲ್ಲಿ ಬಂದರೆ ನೋಡಿ, ಇದು ಬಂದು ಇವಾಗ ನನ್ನ ಪೂಜಾ ರೂಮ್ ಆಗೋಗಿದೆ. ಹಬ್ಬ ಕಳಿಯೋ ತನಕ ನಾನು ಪೂಜೆಗೆಲ್ಲ ಏನೇನೆಲ್ಲ ಇಡ್ತೀನಿ ಅದನ್ನೆಲ್ಲ ನಾನು ಇಲ್ಲೇನೆ ಇಟ್ಕೊಳ್ಳೋದು. ಇದೆರಡು ಬಟ್ಟೆ ಬಂದು ಇದನ್ನ ಬಂದು ಚೇರ್ ಏನು ಇಡ್ತೀನಿ ಲಕ್ಷ್ಮಿ ಕೂರ್ಸೋದಕ್ಕೆ ಅದ್ರ ಮೇಲೆ ಹಾಸ್ತೀನಿ. ಇದು ಬಂದು ಆ ಚೇರ್ ಮೇಲೆ ಮಣೆನ ಇಡ್ತೀವಲ್ಲ, ಆ ಮಣೆಗೆ ಹಾಸೋದಿಕ್ಕೆ ಅಂತ ಹೇಳಿ ಇದೆರಡನ್ನ ಇಟ್ಕೊಂಡಿರೋದು. ಅದ್ರ ಅದು ಬಂದರೆ ಇದೆಲ್ಲ ಪೂಜೆ ಸಾಮಾನುಗಳನ್ನ ಇಟ್ಕೊಂಡಿದ್ದೀನಿ. ಇದರಲ್ಲೆಲ್ಲ ಬ್ಲೌಸ್ ಪೀಸು ಮತ್ತು ಬ್ಲೌಸ್ ಪೀಸು ಮತ್ತು ಬಳೆಗಳನ್ನೆಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಇದರಲ್ಲೆಲ್ಲ ಪೂಜಾ ಸಾಮಾನುಗಳನ್ನ ಇಟ್ಕೊಂಡಿದ್ದೀನಿ. ವೈಟ್ ಬಟ್ಟೆ ತೋರಿಸ್ದೆ, ಹಾಗೆ ಮಣೆಗಳು, ಎರಡು ಮಣೆಗಳು. ಅದಾದಮೇಲೆ ಇದರಲ್ಲೆಲ್ಲ ಹಿತ್ತಾಳೆ ಪಾತ್ರೆಗಳನ್ನ ತೊಳೆದು ಸೀಟಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಂದರೆ ನೋಡಿ, ಬೆಳ್ಳಿ ಪಾತ್ರೆಗಳೆಲ್ಲ ತೊಳೆದು ನೀಟಾಗಿ ಎತ್ತಿಟ್ಟಿದ್ದೀನಿ. ಇದಿಷ್ಟು ಬಂದು ದೇವ್ರ ಮನೆಗೆ ಇಡುವಂಥದ್ದು. ದೇವ್ರ ಮನೆಯೆಲ್ಲ ರೆಡಿಯಾಗಿದೆ, ದೇವ್ರ ಮನೆಯೆಲ್ಲ ರೆಡಿಯಾಗಿದೆ. ನಾ ಬೆಳಗ್ಗೆ ಎದ್ಬಿಟ್ಟು ಜೋಡಿಸ್ಕೋಬೇಕು. ಇನ್ನು ಇದೆಲ್ಲ ಬಂದು ಹಬ್ಬದ ದಿನ ಯೂಸ್ ಮಾಡುವಂಥದ್ದು. ಎಲ್ಲನೂ ಕೂಡ ನೀಟಾಗಿ ತೊಳೆದು ಒರೆಸಿ ಕ್ಲೀನ್ ಮಾಡಿ ಎತ್ತಿಟ್ಟಿದ್ದೀನಿ. ನೋಡಿದ್ದೀರಲ್ಲ, ಎಲ್ಲನೂ ಕೂಡ ಈ ರೀತಿನಲ್ಲಿ ತೊಳೆದು ಒರೆಸಿ ನೀಟಾಗಿ ಎತ್ತಿಟ್ಟಿದ್ದೀನಿ. ಬೆಳಗ್ಗೆಯಿಂದ ಇದೇ ಕೆಲಸ ಆಯ್ತೈತೆ ನನಗೆ. ಎಷ್ಟು ಕ್ಲೀನ್ ಮಾಡ್ತಾ ಇದ್ದೀನಿ, ಎಷ್ಟು ಮಾಡ್ತಾ ಇದ್ದೀನಿ, ಮುಗಿತಾನೆ ಇಲ್ಲ, ಗೊತ್ತಿಲ್ಲ ಎಷ್ಟೊತ್ತು ಮುಗಿಯುತ್ತೆ ಅಂತ.
ಹಾಗೆ ಇಲ್ಲಿ ಬಂದರೆ ಇದರಲ್ಲೆಲ್ಲ ದೇವರಿಗೆ ರೆಡಿ ಮಾಡೋದಕ್ಕೆ ಅಂತ ಹೇಳಿ ಜಡೆ ಆಗಿರ್ಬೋದು, lipstick, eyeliner, safety pin and ಹಿಂದೆಗಡೆ ಹಾಕುವಂಥ ಕಿರೀಟ ಮತ್ತು ತಾಯಿಗೆ ತೊಡಿಸುವಂಥ ಡಾಬು, ಇದೆಲ್ಲವನ್ನು ನಾನು ಈ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಲಿಪ್ಸ್ಟಿಕ್ ಆಗಿರ್ಬೋದು, ಐಲೈನರ್ ಆಗಿರ್ಬೋದು, ಈ ಸೇಫ್ಟಿ ಪಿನ್ಗಳೆಲ್ಲ ಆಗಿರ್ಬೋದು, ಇದೆಲ್ಲ ನಾನು ಯೂಸ್ ಮಾಡೋದಿಲ್ಲ. ದೇವ್ರಿಗೆ ಅಂತ ತಂದಿಟ್ಟಿರೋದನ್ನು ಹಾಗೇನೆ ಇಟ್ಬಿಡ್ತೀನಿ ಆಯಿತಾ. ಪಿನ್ನಗಳೆಲ್ಲ ಲಾಸ್ಟ್ ಇಯರ್ದೇ ಮಿಕ್ಕಿದೆ, ಸೊ ಹಂಗಾಗಿ ಅದನ್ನೇ ಆಗುತ್ತಲ್ವ ಅಂತ ಹೇಳಿ ಅದನ್ನೇ ಇಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ಬಂದರೆ ತಾಯಿದು ಕಾಲು ಮತ್ತು ಕೈಗಳು, ಇದನ್ನೆಲ್ಲ ನಾನು ಈ ರೀತಿನಲ್ಲಿ ಸೇಫ್ಟಿಯಾಗಿ ಬಾಕ್ಸ್ಗಳಿಗೆ ಹಾಕಿ ಅದೆಲ್ಲ ಆದಮೇಲೆ ಒಂದು ಬ್ಯಾಗಿಗೆ ಹಾಕಿ ದಾರ ಎಲ್ಲ ಕಟ್ಟಿ ನೀಟಾಗಿ ಎತ್ತಿಟ್ಕೊಬಿಡ್ತೀನಿ. ಪೂಜೆಗೆ ಬೇಕಲ್ವಾ, ಹಂಗಾಗಿ ಎಲ್ಲಾನು ಕೂಡ ನಾನು ಆಲೇ ಹೇಳಿದ್ನಲ್ಲ, ಇದನ್ನು ಬಂದು ಪೂಜಾ ರೂಮ್ ಥರನೇ ಮಾಡ್ಕೊಬಿಟ್ಟಿದ್ದೀನಿ. ಹಬ್ಬ ಮುಗಿಯೋ ತನಕ ಇಲ್ಲಿ ಇನ್ನೇನು ಇಡಲ್ಲ, ಎಲ್ಲ ಪೂಜೆ ಐಟಮ್ಸ್ಗಳನ್ನ ತಂದು ಇಲ್ಲಿ ನೀಟಾಗಿ ಜೋಡಿಸ್ಕೊಳ್ಳೋದು ಅಷ್ಟೇ ಆಯಿತಾ. ಹಾಗೆ ಇದೆರಡು ಗೊತ್ತಿದೆಯಲ್ಲ ಬಾಳೆಕಂದು ಸಿಕ್ಸೋದಕ್ಕೆ ಅಂತ ಹೇಳಿ ಇದನ್ನು ಕೂಡ ತೊಳೆದು ನೀಟಾಗಿ ಒರೆಸಿ ಇಟ್ಟಿದ್ದೀನಿ. ಎಲ್ಲಾನು ಕೂಡ ತೊಳೆದು ತೊಳೆದು ಎಲ್ಲಾನು ಸೀಟಿ ನೀಟಾಗಿ ಇಟ್ಟಿದ್ದೀನಿ. ಇನ್ನು ನಾಳೆ ದೇವರಿಗೆ ಅಲಂಕಾರ ಮಾಡೋದಕ್ಕೆ ಇಟ್ಕೋಬೇಕಾದ್ರೆ ಸ್ವಲ್ಪ ಅರಿಶಿನದ ನೀರಿಗೆ ಗಂಜಲ ಹಾಕೊಂಡು ಒಂಚೂರು ಚಿಮ್ಕು ಎರಚ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಂಡ್ರಾಯ್ತು. ಇಷ್ಟು ಈಗ ಸದ್ಯಕ್ಕೆ ನಾನು ಪೂಜೆ ಮಾಡ್ಕೊಂಡಿರುವಂಥ ಸಿದ್ಧತೆಗಳು ಇನ್ನೂ ಬೇಕಾದಷ್ಟಿದೆ. ನಂಗೆ ನಿಜವಾಗ್ಲೂ ಫ್ರೆಂಡ್ಸ್ ನಿಂತ್ಕೊಳ್ಳೋಕ್ಕೂ ಟೈಮ್ ಇಲ್ಲ, ಅಷ್ಟೊಂದು ಕೆಲಸ ಐತೆ. ಅಷ್ಟು ಕೆಲಸದ ಮಧ್ಯದಲ್ಲೂ ಕೂಡ ನಾನು ನಿಮ್ಗೋ ನಿಮಗೋಸ್ಕರ ಇಷ್ಟು ಬಿಡುವನ್ನ ಮಾಡಿಕೊಂಡು ಎಲ್ಲಾನು ತೋರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಅಂದರೆ ಅದಕ್ಕೆ ನಿಮ್ಮ ಒಂದು ಪ್ರೀತಿ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ಲೀಸ್ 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 ಒಂದು ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ, ಆದಷ್ಟು ವಿಡಿಯೋನ ಫುಲ್ಲಾಗಿ ನೋಡಿ, ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಪೂರ್ತಿ ನೋಡೋದಷ್ಟೇ ಅಲ್ಲ, ನೋಡಿದವರು ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವಾಗ ಹೊಸ ಹೊಸ ವಿಡಿಯೋಗಳನ್ನ ನೋಡ್ತೀನಿ ಅದು ಆಟೋಮೆಟಿಕ್ಲಿ ನಿಮ್ಮ ನೋಟಿಫಿಕೇಶನ್ಗೆ ಬಂದು ರೀಚ್ ಆಗುತ್ತೆ. ಆದಷ್ಟು ಬೇಗ ನೀವೇನೇ ನನ್ನ ವಿಡಿಯೋಗಳನ್ನ ನೋಡ್ಬೋದು. ಇನ್ನೂ ಒಂದು ಒಳ್ಳೆಯ ವಿಡಿಯೋಂದಿಗೆ ನಾನು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಈಗ ಬಿಟ್ಟಿರುವಂಥ ವಿಡಿಯೋಗಳನ್ನೂ ಕೂಡ ನೋಡ್ಕೊಂಡು ಬನ್ನಿ ಹೊಸ ವ್ಯೂವರ್ಸ್ಗಳಾಗಿದ್ರೆ. ಹಾಗೆ ನಿಮ್ಮ ಈ ಮನೆ ಮಗಳು ಶೀಲಾ ರಮೇಶ್ಗೆ ನಿಮ್ಮ ಪ್ರೀತಿ ಸಪೋರ್ಟ್ ಸದಾಕಾಲ ಇರಲಿ. ಹಬ್ಬದ ಕೆಲಸ ನನಗೆ ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ, ಅಷ್ಟು ಟೆನ್ಷನ್ ಆಗ್ತಾ ಇದೆ. ಸೊ ಸಾಕು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೋ ತನಕ ಇಷ್ಟಪಟ್ಟು ನನ್ನ ವಿಡಿಯೋನ ನೋಡಿದಂಥ ನಿಮ್ಮೆಲ್ರಿಗೂ thank you thank you thank you thank you so much and love you ಜಾಸ್ತಿ. ಬಾಯ್ ಬಾಯ್.